ತಬ್ಬಿ ತನ್ನ ಶಿಶುವನ್ನು ತಬ್ಬಿ ತನ್ನ ಶಿಶುವನ್ನು ಅತೀವ ವಾತ್ಸಲ್ಯದಿ ಮುದ್ದಿಸಲಾ ತ್ರಿಶಲಾ ಮಾತೆಯೋ ಮಾತೃಪ್ರೇಮದ ಧಾರೆಯನ್ನು ಹರಿಸುತ್ತಲೇ ಇಳಿಯಿತು. ಆನಂದವಾರಿಯವಳ ಕಂಗಳಲಿಯೇ ನಿಶೂನ್ಯವಾಗಿರಲವಳ ನುಡಿ. ನಂತರದಿ ಕೂರಿಸಿ ಜಿನನ ಮಾತಾ ಪಿತೃಗಳನ್ನು ದೇವೇಂದ್ರನು ಪೂಜಿಸೇ ಅವರನ್ನು ಭಕ್ತಿಯಲಿ ನೀಡಿ ಬಹು ಬಗೆಯ ದಿವ್ಯಾಭರಣ ವಸ್ತ್ರಗಳನವರಿಗೆ ಕೊಡುಗೆಯಾಗಿ ಸ್ತುತಿಸಿದ ನೀ ಪರಿಯಲೇ. ಪ್ರಭೋ ಬಲು ಧನ್ಯರು ಬಹುಮಾನ್ಯರು ಮಹಾಭಾಗ್ಯವಂತರು ನೀವೋ, ತೀರ್ಥಂಕರನನು ನಿಮ್ಮ ಸುತನಾಗಿ ಪಡೆದವರು. ಮೂಡಿರಲು ಜಿನ ಸೂರ್ಯನು ನಿನ್ನಲ್ಲಿ ನೀನಾಗಿಹೆ ಉನ್ನತ ಉದಯಾಚಲವು ನಿಜಧೇ ತ್ರಿಶಲಾದೇವಿಹಳು. ಇಂದ್ರ ದಿಕ್ಕಿನಂದದಿ ಅಂತೆ ಪೂಜ್ಯರಹುದೆ ಮಗೆ, ನೀವೀರ್ವರು ಭಗವಂತನನು ಹಡೆದ ಕಾರಣಕ್ಕೆ ಎನ್ನುತ ವರ್ಣಿಸಿದವರಿಗೆ ಆ ದೇವೇಂದ್ರನು ಮಹಾಮೇರು ಪರ್ವತದಿ ನೆರವೇರಿದ ಜಿನನ ಜನ್ಮ ಕಲ್ಯಾಣ ಮಹೋತ್ಸವವನ್ನು ಕಣ್ಗೆ ಕಟ್ಟುವಂದದಲ್ಲಿ ಎದೆಯಲಚ್ಚಳಿಯುವ ತೆರದಿ ನೆರೆದ ಶ್ರೋತೃಗಳು ಪಂಚೇಂದ್ರಿಯಗಳು ಪುಳಕಗೊಳ್ಳುವ ಪರಿಯಲಿ ಆಲಿಸಿ ಆ ಅಜರೇಂದ್ರ ನೊರೆದನು ಪಡೆದಂತಾಯ್ತು ಆ ರಾಜ ದಂಪತಿಗಳಿಗೆ ಸುತನ ಜನ್ಮ ಕಲ್ಯಾಣ ಮಹೋತ್ಸವದ ನೈಜ ಅನುಭೂತಿಯನು ವಂದಿಸಿ ಅದಕ್ಕಾಗಿ ದೇವೇಂದ್ರಾದಿಸುರಗಣಕ್ಕೆ ಕೇಳಿದನು ಸಿದ್ಧಾರ್ಥ ದೊರೆಯೂ. ದೇವೇಂದ್ರ, ಮಾಡಬಹುದೇನು ನಾವಿನ್ನು ಶಿಶುವಿನ ಜಾತ ಕರ್ಮೋತ್ಸವದ ವಿಧಿಯನು?
ಹಾ ಮಹಾಕವಿ ಡಾಕ್ಟರ್ ಲತಾ ರಾಜಶೇಖರ್ ಅವರ ಮಹಾವೀರ ಮಹಾದರ್ಶನ ಶ್ರೀ ಜನ್ಮ ಕಲ್ಯಾಣ ಆ ಸಂಪುಟವನ್ನು ನಾವು ಕಾವ್ಯವಾಚನ ಮತ್ತು ವ್ಯಾಖ್ಯಾನವನ್ನು ಮಾಡುತ್ತಿದ್ದೇವೆ. ಮಾಯಾ ಶಿಶುವನ್ನ ಜಿನಮಾತೆಯ ಸನಿಹ ಮನಗಿಸಿ ನಿಜ ಶಿಶುವನ್ನ ಪಾಂಡುಕಶಿಲೆಗೆ ಕರೆದುಕೊಂಡು ಹೋ ತೆಗೆದುಕೊಂಡು ಹೋಗಿ ಅಲ್ಲಿ ಅಭಿಷೇಕಾದಿ ಪೂಜಾಸ್ತವನಗಳನ್ನು ಮಾಡಿ ಮತ್ತೆ ಆ ಭೂಲೋಕಕ್ಕೆ ಬಂದು ಆ ಅರಮನೆಯ ಅಂಗಳದಿ ಆ ಬಂದು ಆ ಜಿನಶಿ ನಿಜವಾದ ಜಿನಶಿಶುವನ್ನ ತಾಯಿಯ ಬಳಿ ಮನಗಿಸ್ತಾರೆ. ಆ ಅಪೂರ್ವವಾದ ತಾಯಿ ಅಪೂರ್ವವಾದ ಜಿನಶಿಶುವನ್ನ ನೋಡಿ ಆನಂದವನ್ನು ಪಡ್ತಾ ಇದ್ದಾಳಂತೆ. ಅದನ್ನೇ ಮುಂದುವರೆದು ಇವತ್ತು ತನ್ನ ಶಿಶುವನ್ನ ಅಪ್ಪಿಕೊಳ್ತಾಳಂತೆ ಜಿನಮಾತೆ. ವಾತ್ಸಲ್ಯ, ಆ ಮಾನವ ಮಾನವ ವಾತ್ಸಲ್ಯವೇ ಅತಿದು ಅತಿಮಾನವ ವಾತ್ಸಲ್ಯ ಮುದ್ದು ಮಾಡ್ತಾಳಂತೆ ತ್ರಿಶಲಾ ಮಾತೆ. ಮಾತೃಪ್ರೇಮದ ಧಾರೆ ಅಲ್ಲಿ ಹರಿಯುತ್ತಂತೆ. ಅವಳ ಕಣ್ಣಿನ ನಯನದ ಅಂಚಿನಲ್ಲಿ ಆನಂದ ಬಾಷ್ಪ. ಅವಳ ನುಡಿ ನಿಶೂನ್ಯ, ಮಾತೇ ಬರ್ತಾ ಇಲ್ಲ ಅವಳಿಗೆ. ತದನಂತರ ಇಂದ್ರಾದಿ ದೇವತೆಗಳೆಲ್ಲರೂ ಕೂಡ ಆ ಜಿನನ ಮಾತಾ ಸಿದ್ಧಾರ್ಥ ಮತ್ತು ಪ್ರಿಯಕಾರಣಿಯನ್ನ ಕೂರಿಸಿ ಅವರನ್ನು ಪೂಜಿಸಿ ಭಕ್ತಿಯಿಂದ ವಿವಿಧ ದಿವ್ಯಾಭರಣಗಳನ್ನು ಅವರಿಗೆ ಅರ್ಪಿಸಿ ಹೇಳ್ತೇನಂತೆ ಸುರೇಂದ್ರ, ಪ್ರಭು, ಮಾನವ ಲೋಕದ ಪ್ರಭುವಾಗಿರ್ತಕ್ಕಂಥ ನೀನು ಧನ್ಯ, ನನಗಿಂತಲೂ ಧನ್ಯ, ನನಗಿಂತಲೂ ಮಾನ್ಯ, ಮಹಾಭಾಗ್ಯವಂತರು ನೀವು. ತೀರ್ಥಂಕರನನ್ನ ಮಗನಾಗಿ ಪಡಿತಕ್ಕಂಥ ಪಡೆದ ಪಡೆದಂಥವರು ನೀವು. ಜಿನಸೂರ್ಯರೇ ನಿಜವಾಗಿ ನಿಮ್ಮಲ್ಲಿದ್ದಾರೆ. ಉನ್ನತ ಉದಯಾಚಲ ನಿಮ್ಮಲ್ಲಿ ಉದಯಿಸಿದೆ. ನಮಗೆ ಇಂದ್ರ ದಿಕ್ಕು ಹೇಗೆ ಪೂಜ್ಯವೋ ಹಾಗೆ ನೀವೀರ್ವರೂ ಕೂಡ ಆ ಭಗವಂತನನ್ನು ಹಡೆದ ಕಾರಣಕ್ಕೆ ಪೂಜ್ಯರಾಗಿದ್ದೀರಿ. ಮಹಾಮೇರು ಪರ್ವತದಲ್ಲಿ ಆ ಜಿನನ ಜನ್ಮ ಕಲ್ಯಾಣ ಮಹೋತ್ಸವ ಅದು ಕಣ್ಣಿಗೆ ಕಟ್ಟುವಂಥದ್ದಲ್ಲಿ ನಮ್ಗೆ ಈಗಲೂ ಕೂಡ ಕಾಣಿಸ್ತಾ ಇದೆ. ನಮ್ಮೆಲ್ಲರ ಪಂಚೇಂದ್ರಿಯಗಳು ಪುಳಕಗೊಂಡಿವೆ ಎಂಬುದಾಗಿ ಆ ರಾಜದಂಪತಿಗಳಿಗೆ ಸುಜ ಆ ಜನ್ಮ ಕಲ್ಯಾಣ ಮಹೋತ್ಸವದ ನೈಜ ಅನುಭೂತಿಯನ್ನು ಅವರಿಗೆ ವಿವರಣೆಯನ್ನು ಕೊಡ್ತಾರೆ. ತದನಂತರ ವಂದಿಸಿ ದೇವೇಂದ್ರಾದಿ ಸುರಗಣಕ್ಕೆ ಸಿದ್ಧಾರ್ಥ ಕೇಳ್ತಾನಂತೆ, ದೊರೆಯೇ, ಇವ ಈಗ ನಾನು ಆ ಈಗ ನಾನು ಆ ನನ್ನ ಜಿ ಶಿಶುವಿನ ಜಾತಕರ್ಮೋತ್ಸವ ವಿಧಿಯನ್ನು, ಅಂದರೆ ಜನ್ಮ ಜನ್ಮವನ್ನು ಜನ್ಮ ಆ ನಕ್ಷತ್ರ ಇತ್ಯಾದಿಗಳಿಗೆ ಆಕರವಾಗಿ ಅವನ ಜಾತಕರ್ಮ ಮಹೋತ್ಸವವನ್ನು ನಾನು ಮಾಡಬಹುದೇ ಎಂದು ಕೇಳುತ್ತಾನಂತೆ ಸಿದ್ಧಾರ್ಥ. ನೋಡಿ, ಜ ಗರ್ಭ ಗರ್ಭಾವತರಣ ಕಲ್ಯಾಣ ಜನ್ಮಾಭಿಷೇಕದಲ್ಲಿ ಮೊದಲು ಬರ್ತ ಬರ್ತಕ್ಕಂಥವರು ಜೈನಾಗಮದ ಪ್ರಕಾರ, ಜೈನಾಗಮದ ಮಹಾಕಾವ್ಯಗಳ ಪ್ರಕಾರ ಇಂದ್ರ ಇಂದ್ರಾಣಿಯರು. ತದನಂತರದ್ದೇ ನಿಜವಾದ ಮಾತಾಪಿತರರು. ಈಗ ಜಾತಕ ಜಾತಕರ್ಮ ಮಹೋತ್ಸವದ ವಿಧಿಯನ್ನು ವಿಧಿ ಮಾಡಲಿಕ್ಕೆ ಅನುಮತಿಯನ್ನು ಕೇಳ್ತಾ ಇದ್ದಾನೆ. ಅದಕ್ಕೆ ಆ ಸುರೇಂದ್ರ ಏನು ಹೇಳುತ್ತಾನೆ, ಜಾತಕರ್ಮ ಮಹೋತ್ಸವ ಹೇಗೆ ಆಯಿತು ಎನ್ನುವುದರ ಬಗ್ಗೆ ನಾವು ಮುಂದೆ ತಿಳಿದುಕೊಳ್ಳೋಣ. ನಮೋಸ್ತು. ದೊರೆಯೇ ನಡೆಯಲದುವೆ ಸಾಂಗವಾಗಿ.